ಐನಾಪುರದಲ್ಲಿ ಸಂಭ್ರಮದ ಸಂಕ್ರಮಣ ಹಬ್ಬ, ಭೋಗಿ ಹಬ್ಬ ನಮ್ಮ ಪರಂಪರೆಯ ಸಂಕೇತ: ಡಾಕ್ಟರ್ ದೀಪಿಕಾ ಶೇಡ್ಬಾಳ್ಕರ್ ಅಭಿಮತ. ಮಕರ ಸಂಕ್ರಮಣದ ಭೋಗಿ ಹಬ್ಬವು ನಮ್ಮ ಸನಾತನ ಹಿಂದೂ ಧರ್ಮದ ಉನ್ನತ ಪರಂಪರೆಯ ಪ್ರತಿಬಿಂಬವಾಗಿದೆ. ಅದರಲ್ಲಿ ಮಹಿಳೆಯರಿಗೆ ಅರಿಶಿನ ಕುಂಕುಮ ಇದು ಸೌಭಾಗ್ಯದ ಸಂಕೇತವಾಗಿದೆ ಎಂದು ಡಾಕ್ಟರ್ ದೀಪಿಕಾ ಶೇಡ್ಬಾಳ್ಕರ್ ಹೇಳಿದ್ದಾರೆ.
आता मी सर्व महिला वर्गांना धन्यवाद करते, कारण त्यांनी ह्या दिवशी म्हणजे सकाळी प्रत्येकाच्या घरामध्ये गडबड असतं, सणा दिवशी सगळं आवरून ह्या कार्यक्रमाला तुम्ही हजेरी आला झाला आहात, हे फ हे फक्त महत्त्वाचं आहे. कारण अध्यक्ष आले आणि कोण पुढे नाही तर त्याला काही अर्थ राहत नाही. त्यामुळे पहिल्यांदा मी तुम्हा सर्वांचं धन्यवाद करते की तुम्ही या सर्व कार्यक्रमाला हजेरी राहिला आहात.
ಅವರು ಮಂಗಳವಾರ ದಿನಾಂಕ ಹದಿಮೂರರಂದು ಪಟ್ಟಣದ ಶಾಂತಿಸಾಗರ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಸಂಕ್ರಮಣ ಭೋಗಿ ಹಬ್ಬದ ನಿಮಿತ್ತ ಹಮ್ಮಿಕೊಂಡ ಅರಿಶಿನ ಕುಂಕುಮ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಭೋಗಿ ಹಬ್ಬವು ಪ್ರಕೃತಿ ಮತ್ತು ಮಾನವನ ಸಂಬಂಧವನ್ನು ಬೆಸೆಯುತ್ತದೆ ಎಂದರು.
Respected Madam, Kudagi madam, Shetty madam, sir Kamatgi आजी, गाणगे मॅडम, सगळ्यांना नमस्कार करून and my all lovely friends and sister, today we all gather to celebrate the Saubhagya function in Shanti Sagar School. Thanks to management members to inviting me for a beautiful tradition in our Indian culture. Today we all gathered in Shanti Sagar School to exchange the Arishna Kumkuma among us.
ಕಾರ್ಯಕ್ರಮ ಅಧ್ಯಕ್ಷತೆಯನ್ನು ಶೋಭಾ ಅರುಣ್ ಗಾನ್ಗೇರ್ ವಹಿಸಿ ಮಾತನಾಡುತ್ತಾ, ಸಂಕ್ರಮಣ ಹಬ್ಬ ಹೊಸ ಬದುಕಿನ ಶುಭಾರಂಭದ ಸಂಕೇತವಾಗಿದೆ. ಜೀವನವು ಸುಖ ದುಃಖಗಳ ಸಾಗರವಾಗಿದೆ. ನಾವೆಲ್ಲರೂ ಸೇರಿ ಈ ಭೋಗಿ ಹಬ್ಬದ ನಿಮಿತ್ತ ಅರಿಶಿನ ಕುಂಕುಮ ಹಚ್ಚುವುದರಿಂದ ಪರಸ್ಪರ ಪ್ರೀತಿ ಸೌಹಾರ್ದತೆಯಿಂದಿರೋಣ ಎಂದು, ಇದರಿಂದ ನಮ್ಮೆಲ್ಲರಿಗೆ ಮುತ್ತೈದೆ ಭಾಗ್ಯ ದೊರೆಯುವುದು ಎಂದರು. ಇನ್ನೋರ್ವ ಅತಿಥಿಯಾದ ಮಾಧುರಿ ಕುಡುವಕ್ಕಲ್ಗಿ ಮಾತನಾಡಿ, ಸೂರ್ಯದೇವನು ದಕ್ಷಿಣದಿಂದ ಉತ್ತರಕ್ಕೆ ತನ್ನ ಸ್ಥಾನ ಪಲ್ಲಟ ಮಾಡುವ ಈ ಶುಭ ಗಳಿಗೆಯಂದು ಕಹಿ ನೆನಪು ಮರೆಯಾಗಲಿ, ಸಿಹಿ ನೆನಪು ಚಿರವಾಗಲಿ ಎಂದು, ಹೊಸ ದಿನದಂದು ಕಂಡ ಕನಸು ನನಸಾಗಲಿ, ಎಲ್ಲರಿಗೂ ಸದಾಕಾಲ ಮುತ್ತೈದೆ ಭಾಗ್ಯ ದೊರೆಯಲಿ ಎಂದರು. ವೇದಿಕೆ ಮೇಲೆ ಭಾರತಿ ಪ್ರವೀಣ್ ಗಾನ್ಗೇರ್, ಮಾಧುರಿ ಕೂಡ್ವಕ್ಕಲ್ಗಿ, ಸುಮನ್ ಕಮತ್ಗಿ, ಸ್ಮಿತಾ ಬಡ್ಗೇರ್, ರಾಮೇಶ್ವರಿ ಶಿಂದೆ, ಶಕೇರಾ ಸನದಿ, ಕವಿತಾ ದೇಸಾಯಿ ಮತ್ತು ಸರಸ್ವತಿ ಬ್ಯಾಡ್ಗಿ, ನಿರ್ಮಲಾ ದಳವಾಯಿ, ಸುಜಾತಾ ಮಗ್ದುಮ್, ಗೀತಾ ಇಚಲ್ಕರಂಜಿ, ಐಶ್ವರ್ಯ ದೇಸಾಯಿ, ಶುಭಾಂಗಿ ಕೊರ್ಬು, ಆಶಾ ಸದಲ್ಗೆ, ಪೂಜಾ ಕಡಲ್ಕರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ರೂಪಾ ಒಡೆಯರ್ ಸ್ವಾಗತಿಸಿದರು. ಲಲಿತಾ ಆಸಂಗಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಪದ್ಮಾ ಕೊಕಟ್ನೂರ್ ನಿರೂಪಿಸಿದರು. ಉಜ್ವಲ ಕೃಷ್ಣ ಶರ್ಮಾ ವಂದಿಸಿದರು.
ಕಾರ್ಯಕ್ರಮಗಳು ನಮ್ಮ ನೆನಪಿನ ಪುಟಗಳಲ್ಲಿ ಕಳೆಯದೆ ಉಳಿಯಲಿ. ಆಗೆಲ್ಲ ಯಾವುದೇ ಕಾರ್ಯಕ್ರಮ ಮಾಡಿದ್ರು ಅರ್ಶಿಣ ಕುಂಕುಮ ಹಚ್ಚುದು, ಹೂ ಕೊಡುದು ಅದೆಲ್ಲ ಪದ್ಧತಿ ಇತ್ತು. ಈಗ ಇದು ಯಾವುದೂ ಇಲ್ಲ. ಫ್ಯಾಷನ್ ಅನ್ನೋ ಹೆಸರಿನಾಗ ನಾವು ನಮ್ಮ ಸಂಸ್ಕೃತಿ ಸಂಸ್ಕಾರ ಏನು ಅನ್ನೋದನ್ನ ಮರ್ತೀವಿ. ಇವತ್ತ ಈ ಕಾರ್ಯಕ್ರಮ ಇಟ್ಟಾರಲ್ಲ, ಹೆಸರು ನೋಡ್ರಿ, ಅರ್ಶಿಣ ಕುಂಕುಮ ಅಂತ ಎಷ್ಟು ಚಂದ. ಅದನ್ನ ವ್ಯಕ್ತಪಡಿಸಾಕ ಪದಗಳೇ ಸಾಲಂಗಿಲ್ಲ. ಆಗೆಲ್ಲ ಯಾವುದೇ ಕಾರ್ಯಕ್ರಮ ಮಾಡಿದ್ರು ಅರ್ಶಿಣ ಕುಂಕುಮ ಹಚ್ಚುದು, ಹೂ ಕೊಡು ಪದ್ಧತಿ. ಹಂಗ ಅರ್ಶಿಣ ಕುಂಕುಮ ಹಚ್ಕೊಂಡ ಹೂ ಹಾಕೊಂಡ ಮುಂದ್ ಬರೋ ಹೆಣ್ಮಕ್ಳು ನೋಡಿದ್ರ ಕಂಡಲ್ಲಿ ಕಾಲ್ ಬೀಳ್ಬೇಕು ಅಂತ ಅನಿಸ್ತಿತ್ತು. ಆದ್ರೆ ಈಗ ಯಾವ್ದ ಫಂಕ್ಷನ್ ಮಾಡಿದ್ರು ಹೂ ಕೊಡುದು.
और महिलाओं को मकर संक्रांति का हार्दिक शुभकामनाएं। तिल की खुशबू गुड़ की मिठास, तिल की खुशबू गुड़ की मिठास, दिलों में खुशी अपनों का प्यार। मुबारक हो आपको मकर संक्रांति का त्योहार। मकर भारत का एक प्रमुख त्योहार है। यह पर्व हर वर्ष चौदह या पंद्रह जनवरी को मनाया जाता है। इस दिन सूर्य मकर राशि में।
ಇವರು ಪ್ರಾಥಮಿಕ ಶಿಕ್ಷಣವನ್ನು ಸರ್ಕಾರಿ ಪ್ರಾಥಮಿಕ ಮರಾಠಿ ಶಾಲೆಯಲ್ಲಿ ಮತ್ತು ಪ್ರೌಢ ಶಿಕ್ಷಣವನ್ನು ಆದರ್ಶ ವಿದ್ಯಾಲಯ ಕೋಕಳಿಯಲ್ಲಿ ಮುಗಿಸಿದರು. ಎಸ್ ಡಿ ಎಂ ಮೆಡಿಕಲ್ ಕಾಲೇಜಿನಲ್ಲಿ ತೇರ್ದಾಳದಲ್ಲಿ ಇವರು ಬಿ ಎ ಎಂ ಎಸ್ ಪದವಿಯನ್ನ ಮುಗಿಸಿದರು. ಇವರು ಎರಡ್ ಸಾವಿರದ ಹದಿನಾರರಲ್ಲಿ ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮ ತಾಲೂಕಾ ಆರೋಗ್ಯ ಕಚೇರಿಯಲ್ಲಿ ವೈದ್ಯಕೀಯ ಅಧಿಕಾರಿಗಳಾಗಿ ಕಾರ್ಯನಿರ್ವಹಿಸಿದ್ದಾರೆ ಮತ್ತು ಐದು ವರ್ಷಗಳ ಕಾಲ ಸರ್ಕಾರಿ ವಿಭಾಗದಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಪ್ರಸ್ತುತವಾಗಿ ಇವರು ತಮ್ಮ ಸ್ವಂತ ಆಯುರ್ವೇದಿಕ್ ದವಾಖಾನೆಯನ್ನ ಐನಾಪುರ ಪಟ್ಟಣದಲ್ಲಿ ಆರಂಭಿಸಿದ್ದಾರೆ. ಸರ್ವೇ ಜನ ಸುಖಿನೋ ಭವಂತು ಎಂಬ ಮಾತಿನಂತೆ ಸಮಾಜದಲ್ಲಿನ ಜನರ ಆರೋಗ್ಯ ಕಾಪಾಡುವಲ್ಲಿ ವೈದ್ಯರ ಪಾತ್ರ ಬಹಳ.
ಈ ಭೋಗಿ ಮತ್ತು ಮಕರ ಸಂಕ್ರಮಣವನ್ನ ಆಚರಿಸುವುದಕ್ಕೆ ಇವತ್ತು ಅರಿಶಿನ ಕುಂಕುಮದ ಮಹತ್ವ ಏನೆಂಬುದನ್ನು ಹೇಳಬಯಸುತ್ತೇನೆ. ಸೂರ್ಯನು ಅದೃಷ್ಟದ ಸಂಕೇತವಾದರೆ ಅರಿಶಿನವು.
Punch ನ್ಯೂಸ್ಗಾಗಿ ಐನಾಪುರದಿಂದ ಸುರೇಶ್ ಕಾಗಲಿ.